ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ಹತ್ತೊಂಬತ್ತು, ಉಪದೇಶ ಸಂಗ್ರಹ ಮೂರು. ಸಮರ್ಥ ಸದ್ಗುರು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಈ ಮೂರು ಲೋಕಗಳಲ್ಲಿಯೂ ತಾನು ಪಡೆಯಬೇಕಾದದ್ದು ಯಾವುದೂ ಇಲ್ಲವೆಂದು, ಆದರೂ ಲೋಕದ ಆದರ್ಶಕ್ಕಾಗಿ ಧರ್ಮಾಚರಣೆ ಮಾಡುತ್ತಿರುವನೆಂದು ಹೇಳಿದನು. ನಿಜವಾದ ಗುರುವು ಅಂತೆಯೇ ಪೂರ್ಣಸಿದ್ಧನಾದರೂ ಆದರ್ಶ ಸಾಧಕನಂತೆ ಸ್ವಧರ್ಮಕ್ಕೆ ಸೇರಿದ ವಿಧಿ ನಿಷೇಧಗಳನ್ನು ಪಾಲಿಸುತ್ತಲೇ ಭಕ್ತರ ಭಾವಕ್ಕೆ ತಕ್ಕಂತೆ ಅವರೊಂದಿಗೆ ವ್ಯವಹರಿಸಿ ತಕ್ಕ ಲೇಸಾದ ರೀತಿಯಲ್ಲಿ ಸಂಸ್ಕರಿಸುವನು. ಈ ಎಲ್ಲ ಅಂಶಗಳನ್ನು ಶ್ರೀ ಸಾಯಿ ಸಮರ್ಥರಲ್ಲಿ ಕಾಣಬಹುದು. ಆದ್ದರಿಂದಲೇ ಅವರು ಸಮರ್ಥ ಸದ್ಗುರುವು. ಒಂದು ಕುಗ್ರಾಮದ ಮೂಲೆಯಲ್ಲಿ ಹೆಸರು ಊರು ತಿಳಿಯದ ಹುಚ್ಚು ಫಕೀರನಾಗಿ ವಾಸಿಸಿದ ಶ್ರೀ ಸಾಯಿಬಾಬಾರನ್ನು ಆದಷ್ಟು ಮಂದಿ ಸಾಧುಗಳು ಪ್ರಶಂಸೆಗೈದಿರುವರು ಪ್ರಶಂಸೆಗೈದಿರುವುದು ಲೆಕ್ಕಕ್ಕೆ ಸಿಗುವುದಿಲ್ಲ. ಅಪ್ಪ ಎಂಬ ಕನ್ನಡ ಸಾಧುವು ಠಾಕೂರನ್ನು, ತಪೋವನದಲ್ಲಿಯ ಸಾಧು ಬಾಲಕೃಷ್ಣ ಉಪಾಸನಿ ಶಾಸ್ತ್ರಿಯನ್ನು, ಇಮಾಂಬಾಯಿ ಛೋಟೆಖಾನನ್ನು, ದರ್ವೇಶ್ ಶಾ ಎಂಬ ಮುಸಲ್ಮಾನ್ ಮಹಾತ್ಮನು, ಅಬ್ದುಲ್ಲಾನನ್ನು, ಅವನ ಗುರುವಾದ ಅಮೀರುದ್ದೀನ್ ಫಕೀರ್ನನ್ನು ಶ್ರೀಸಾಯಿನಾಥರ ದರ್ಶನಕ್ಕೆ ಕಳುಹಿಸಿಕೊಟ್ಟರು. ಅಷ್ಟೇ ಅಲ್ಲದೆ ಉಪಾಸ್ಯ ದೈವವಾದ ಶ್ರೀಮನ್ನಾರಾಯಣನು ತನ್ನ ಉಪಾಸಕನಾದ ರೇಗೆಯನ್ನು, ಸಪ್ತಶೃಂಗೀ ದೇವಿ ತನ್ನ ಅರ್ಚಕನನ್ನು, ದೇವಾಧಿದೇವನೂ ಮುನಿಜನವಂದ್ಯನೂ ಆದ ಶ್ರೀ ಸಾಯಿನಾಥ ಸದ್ಗುರುವಿನ ದರ್ಶನ ಮತ್ತು ಸೇವಕ್ಕಾಗಿ ಕಳುಹಿಸಿವರು ಕಳುಹಿಸಿದರು. ತುಲ್ ತುಲ್ಜಾಪುರ್ನ ಭವಾನಿ ದೇವಿ, ಅನಂತರ ಚಂಡಲೇಶ್ವರಿ ದೇವಿಯು ನರಹರಿ ಶರ್ಮನೆಂಬ ಭಕ್ತನನ್ನು ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಯನ್ನು ಆಶ್ರಯಿಸಿದೆಂದು ಹೇಳುವುದು ಶ್ರೀ ಗುರುಚರಿತ್ರೆಯಲ್ಲಿ ನೋಡಬಹುದು. ಶಿವಕೇಶವರನ್ನು ಶ್ರದ್ಧೆಯಿಂದ ಉಪಾಸಗೈದಲ್ಲಿ ಆ ದೇವತೆಗಳು ಸದ್ಗುರುವನ್ನು ತೋರಿಸ್ ತೋರುವರೆಂದು, ಸದ್ಗುರು ಕೃಪೆಯ ಆದಾಗ ಶಿವಕೇಶವರ ಕೃಪೆ ತಾನಾಗಿಯೇ ಲಭಿಸುವುದೆಂದು ಶ್ರೀ ಗುರುಚರಿತ್ರೆ ಹೇಳುವುದು. ದೇವತೆಗಳಿಗಿಂತಲೂ ಸದ್ಗುರುವೇ ಶ್ರೇಷ್ಠನೆಂಬುದು ನಿಶ್ಚಯ. ಹಿಂದೂಗಳಲ್ಲಿ ರೇಗೆ, ಬಾಲಾಭಾಟೆ, ಮುಸಲ್ಮಾನರಲ್ಲಿ ಶೇಖ್ ಅಬ್ದುಲ್ಲಾ, ಅನ್ವರ್ ಖಾನ್ ರಂತಹವರಿಗೂ ಉನ್ನತವಾದ ಆಧ್ಯಾತ್ಮ ವಿಕಾಸ ಪ್ರಸಾದಿಸುವರು ಮೊದಲ್ಗೊಂಡು ಆದಷ್ಟು ಮಂದಿಗೆ ಪರಿ ಪರಿ ಪರಿಪರಿಯಾದ ಬಗೆಯಲ್ಲಿ ಶ್ರೀ ಸಾಯಿ ಪರಮಶ್ರೇಯಸ್ಸನ್ನು ಅನುಗ್ರಹಿಸಿವರು ಅನುಗ್ರಹಿಸಿರುವರು. ಅವರು ಆಶ್ರಿತ ಕಲ್ಪವೃಕ್ಷವಾಗಿರುವರು. ನಿಜವಾದ ಭಕ್ತಿಯಿಂದ ಯಾರು ಎಲ್ಲಿ ಸ್ಮರಿಸಿದರೂ ಶ್ರೀ ಸಾಯಿ ಅವರೊಂದಿಗೆ ಇದ್ದು ರಕ್ಷಿಸುವರು.
ಜಿಜ್ಞಾಸೆ, ಭಕ್ತಿ, ವಿಶ್ವಾಸಗಳಲ್ಲದೆ ಅಧಿಕಾರ ಮದ ಮೊದಲಾದ ಭಾವಗಳಿಂದಲೂ ಶ್ರೀ ಸಾಯಿನಾಥರನ್ನು ದರ್ಶಿಸಿದವರು ಇರುವರು. ಒಂದು ದಿನ ಹತ್ತೊಂಬತ್ತು ನೂರ ಹತ್ತರಲ್ಲಿ ಬಾಬಾ ಉಗ್ರರಾಗಿ ನನ್ನನ್ನು ಒಬ್ಬ ದುಷ್ಟ ನೋಡಲು ಬರುತ್ತಿರುವನು. ಸಹಜ ಮನುಷ್ಯನ ಅವಯವಗಳಿಲ್ಲ ಅವಯವಗಳುಳ್ಳ ನನ್ನನ್ನು ನೋಡುವುದು ಏಕೆ ಎಂದು ಗರ್ಜಿಸಿದರು. ತುಸು ಹೊತ್ತಿನಲ್ಲಿಯೇ ರೆವೆನ್ಯೂ ಕಮಿಷನರ್ ಕರ್ಟಿಸ್ ಮತ್ತು ಅವನ ಹೆಂಡತಿ, ಜಿಲ್ಲಾ ಕಲೆಕ್ಟರ್ ಮಾರ್ಷಲ್ ಶಿರ್ಡಿಯಲ್ಲಿ ಚಾವಡಿಗೆ ಬಂದರು. ಕಮಿಷನರನು ಒಬ್ಬ ಭಕ್ತನೊಂದಿಗೆ ದೊಡ್ಡ ಹುದ್ದೆಯಲ್ಲಿ ಇರುವವರು ದರ್ಶನಕ್ಕೆ ಬಂದಿರುವರು. ಸಾಯಿಯನ್ನು ಬೇಗನೆ ಸಿದ್ಧವಾಗಿರೆಂದು ಹೇಳು ಎಂದನು. ಶ್ರೀ ಸಾಯಿನಾಥರನ್ನು ಹಾಗೆ ಯಾರೂ ಆಜ್ಞಾಪಿಸಲಾರರೆಂದು ಅವರ ದಯೆಗಾಗಿ ಕಾದಿರಬೇಕೆಂದು ಭಕ್ತರು ಹೇಳಿದರು. ಅರ್ಧ ಗಂಟೆಯ ಅನಂತರ ಬಾಬಾ ಭಿಕ್ಷೆಗೆ ತೆರಳುತ್ತಿರಲು ನಮಸ್ಕರಿಸಿ, ಮಹಾರಾಜ, ನಿಮ್ಮೊಂದಿಗೆ ಮಾತನಾಡಬೇಕು ಎಂದಳು ಶ್ರೀಮತಿ ಕರ್ಟಿಸ್. ಶ್ರೀ ಬಾಬಾ ನಾನು ಭಿಕ್ಷಕ್ಕೆ ಹೋಗಬೇಕು, ಅರ್ಧ ಗಂಟೆ ತಾಳು ಎಂದರೇ ಹೊರತು ಹತ್ತು ನಿಮಿಷಗಳಲ್ಲಿಯೇ ಹಿಂತಿರುಗಿ ಬಂದರು. ತಮಗಾಗಿಯೇ ಶ್ರೀ ಸಾಯಿ ಬೇಗ ಬಂದಿರುವರೆಂದು ತಿಳಿದು ಆಕೆ ಮತ್ತೆ ನಮಸ್ಕರಿಸಿದಳು. ಆಗ ಶ್ರೀ ಆಗ ಶ್ರೀ ಸಾಯಿ ಒಂದು ತ್ರಾಸು ತಾಳು ಎಂದು ಹೇಳಿ ಮತ್ತೆ ಭಿಕ್ಷಕ್ಕೆ ಹೋದರು. ಅಹಂಕಾರಕ್ಕೆ ಬಲವಾದ ಪೆಟ್ಟು ಬಿದ್ದ ಕಾರಣ ಆ ಅಧಿಕಾರಿಗಳು ಹೊರಟು ಹೋದರು. ಅಧಿಕಾರಿಗಳ ಮೆಚ್ಚುಗ ಮೆಚ್ಚುಗೆಯನ್ನು ಸಂಪಾದಿಸಲು ಅಪಹರಿಸುವುದು ಸಾಧು ಸತ್ಪುರುಷರಿಗೆ ನಿಷಿದ್ಧವೆಂದು ಶ್ರೀ ಸಾಯಿ ತಮ್ಮ ಚರ್ಯೆಯಿಂದ ತಿಳಿಸಿಕೊಟ್ಟಿರುವರು. ಮತ್ತೊಂದೆಡೆ ಶ್ರೀ ಸಾಯಿ ನಿಜವಾದ ಪ್ರೇಮವನ್ನು ಗುರುತಿಸಿ ಆದರಿಸುತ್ತಿದ್ದರು. ಹತ್ತೊಂಬತ್ತು ನೂರ ಹದಿನ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಶ್ರೀ ರಾಮನವಮಿಗೆ ಮೊದಲು ನಾಮಸಪ್ತಾಹ ನಡೆಯುತ್ತಿತ್ತು. ಎಲ್ಲಿ ನೋಡಿದರೂ ಜನದಟ್ಟಣೆ ಬಹಳ ಹೆಚ್ಚಾಗಿತ್ತು. ಶ್ಯಾಮನನ್ನು ಕರೆದು ಶ್ರೀ ಸಾಯಿ ಗೋಡೆಯ ಹೊರಗೆ ಒಬ್ಬ ವೃದ್ಧನಿರುವನು, ಕರೆದು ಕರೆದು ಬಾ ಎಂದರು. ಶ್ಯಾಮ ಹೋಗಿ ನೋಡಲು ಅಲ್ಲೊಬ್ಬ ವೃದ್ಧನಿದ್ದನು. ಅವನ ಬಾಯಿಂದ ಜೊಲ್ಲು ಸುರಿದು ನೊಣ ಮುಸುರುತ್ತೋ ಮುಸುರುತ್ತಾ ಇತ್ತು. ಅವನನ್ನು ಮಸೀದಿಯೊಳು ಕರೆದುಕೊಂಡು ಬರ್ ಬರುತ್ತಿದ್ದಂತೆಯೇ ಬಾಬಾ ಅವನ ಚೀಲದೊಳಗಿದ್ದ ಕಳ್ಳುಸಕ್ಕರೆಯನ್ನು ತೆಗೆದುಕೊಂಡು ಸ್ವಲ್ಪ ತಿಂದು ಉಳಿದದ್ದನ್ನು ಅವನಿಗೆ ಕೊಟ್ಟು ಅವನ ತಲೆಯ ಮೇಲೆ ತಮ್ಮ ಅಮೃತ ಹಸ್ತವನ್ನು ಇಟ್ಟು ಆಶೀರ್ವದಿಸಿದರು. ಅಂತೆಯೇ ಮಸೀದಿಯ ಮುಂದೆ ಯಾವಾಗಲೂ ಒಂದು ನಾಯಿ ಇರುತ್ತಿತ್ತು. ಶ್ರೀ ಸಾಯಿ ಅದಕ್ಕೆ ರೊಟ್ಟಿ ನೀಡುತ್ತಿದ್ದರು. ಒಂದು ದಿನ ಅದನ್ನು ಮಾಧವ ಫಸ್ಲೆ ಛೀ ಹೋಗು ಎಂದನು ಎಂದು ಒದ್ದನು. ಶ್ರೀ ಸಾಯಿ ತಕ್ಷಣವೇ ಅವನನ್ನು ಅದು ನನಗಾಗಿ ಬಂದಿರುವುದೇ ಹೊರತು ನಿನಗಾಗಿ ಅಲ್ಲ, ಅದನ್ನೇನೂ ಮಾಡಬೇಡ ಎಂದು ಕಠಿಣವಾಗಿ ತಡೆದರು.
ಒಬ್ಬ ಶ್ರೀಮಂತನು ತನಗೆ ಭಗವಂತನು ಎಲ್ಲವನ್ನೂ ಕೊಟ್ಟಿರುವನೆಂದೂ ಬ್ರಹ್ಮಜ್ಞಾನವೊಂದು ಲಭಿಸಿದರೆ ತನ್ನ ಜೀವನ ಸಂಪೂರ್ಣವಾಗುವುದೆಂದೂ ತಿಳಿದು ಶಿರಡಿ ಬಂದನು. ಬಂದವನೇ, ಬಾಬಾ, ನೀವು ಮುಮುಕ್ಷುಗಳಿಗೆ ತಕ್ಷಣವೇ ಬ್ರಹ್ಮಜ್ಞಾನ ನೀಡುವಿರೆಂದು ಕೇಳ್ಪಟ್ಟು ಹಣವ್ಯಯ ಮತ್ತು ಶ್ರಮೆಯನ್ನು ಸಹಿಸಿ ಬಂದಿರುವೆನು ಎಂದನು. ಆಗ ಶ್ರೀ ಸಾಯಿ ನಕ್ಕು, ನನ್ನ ಬಳಿ ಎಲ್ಲರೂ ಕೋರಿಕೆಗಳಿಂದೇ ಬರುವವರೇ ಆಗಿದ್ದಾರೆ. ಬ್ರಹ್ಮಜ್ಞಾನ ಕೋರುವವನು ದೊರೆತಿರುವುದು ನನ್ನ ಅದೃಷ್ಟವೇ ಸರಿ ಎಂದರು. ಅವನು ಹಿರಿಹಿರಿ ಹಿಗ್ಗಿದನು. ಶ್ರೀ ಸಾಯಿ ಅವನೊಂದಿಗೆ ಮಾತನಾಡುತ್ತಲೇ ಒಬ್ಬ ಹುಡುಗನನ್ನು ಕರೆದು ತಮಗೆ ಸಾಲವಾಗಿ ಐದು ರೂಗಳ ತಾರೆಂದು ಬಾಲಾನಂತಹ ವರ್ತಕರ ಬಳಿ ಕಳುಹಿಸಿದ್ದರು. ಪ್ರತಿ ಬಾರಿಯೂ ಆ ಹುಡುಗ ಹಿಂದಿರುಗಿ ಆ ವರ್ತಕನಿಲ್ಲವೆಂದು ಹೇಳುವುದು ಅಥವಾ ಸಾಲ ದೊರೆಯುವುದಿಲ್ಲ ಅಂತ ಹೇಳುವುದು ಆಗುತ್ತಿತ್ತು. ಇದೆಲ್ಲವನ್ನೂ ನೋಡುತ್ತಾ ಇದ್ದನು ಆ ಧನಿಕನು. ಒಂದು ಪೈಸೆಯನ್ನೂ ಬಿಚ್ಚದೆ, ಬಾಬಾ, ನಾನು ಹೋಗಬೇಕು, ಬೇಗ ಜ್ಞಾನವನ್ನು ಪ್ರಸಾದಿಸಿರಿ ಎಂದನು. ಶ್ರೀ ಸಾಯಿ, ನಾನು ಅದಕ್ಕೇ ಪ್ರಯತ್ನಿಸುತ್ತಿರುವೆನು. ಆದರೆ ನಾನೇನು ಮಾಡುವುದು? ಜ್ಞಾನ ಬೇಕೆಂದರೆ ಪಂಚಪ್ರಾಣಗಳು, ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ, ಅಹಂಕಾರ ಈ ಐದನ್ನೂ ಭಗವಂತನಿಗೆ ಅರ್ಪಿಸಬೇಕು. ಅದು ಬಲು ಕಷ್ಟ. ನಿನ್ನ ಬಳಿ ನಿನ್ನ ಬಳಿ ನನಗವಶ್ಯವಿರುವುದಕ್ಕಿಂತಲೂ ಐವತ್ತು ಪಟ್ಟು ಹೆಚ್ಚಿದ್ದರೂ ನಾನು ಫಕೀರನಾದ ಕಾರಣ ಅರ್ಹತೆಯಿಲ್ಲವೆಂದು ನೀನು ಸಾಲ ನೀಡಲಿಲ್ಲ. ಹಣವೇ ನಿನ್ನ ಪಾಲಿನ ಬ್ರಹ್ಮ. ಆದರೆ ಅದರ ಮೇಲೆ ಮೋಹ ನಾಶವಾಗದ ಹೊರತು ಜ್ಞಾನ ಲಭಿಸದು ಎಂದರು. ಅಂದರೆ ಶ್ರೀ ಬಾಬಾರ ಬಳಿ ಎಷ್ಟು ಜ್ಞಾನವಿದ್ದರೂ ಅರ್ಹತೆಯಿಲ್ಲದವನಿಗೆ ಅದು ಲಭಿಸದು. ಯೇಸು ಕ್ರಿಸ್ತನು ಇಂತಹ ಶ್ರೀಮಂತನೊಂದಿಗೆ ಸೂಜಿಯ ಕಣೆಯಲ್ಲಿ ಸೂಜಿಯ ಕಣೆಯಲ್ಲಿ ಒಂಟೆ ಹೋದರೂ ಒಂಟೆ ಹೋದರೂ ಹೋದೀತು, ಆದರೆ ಸ್ವರ್ಗದ ಬಾಗಿಲೊಳಗೆ ಶ್ರೀಮಂತನು ಮಾತ್ರ ಹೋಗಲಾರ ಎಂದು ಹೇಳಿರುವನು. ಕೇವಲ ಬಾಯಿಮಾತಿನಲ್ಲಿ ಆತ್ಮಜ್ಞಾನ ಕೇಳಿದರೆ ಲಭಿಸದು. ಹಣವ ಮೇಲಿನ ಪ್ರೀತಿಯು ಮನುಷ್ಯನ ಪ್ರವರ್ತನೆಯನ್ನು ಬದಲಾಯಿಸದಂತೆಯೇ ಮುಮುಕ್ಷುವು ಅವನ ಪ್ರವರ್ತನೆಯನ್ನು ಬದಲಾಯಿಸಿದಲ್ಲಿ ಮಾತ್ರವೇ ಬದಲಾಯಿಸಿದಲ್ಲಿ ಮಾತ್ರವೇ ಅದು ವಾಸ್ತವವಾಗುವುದು, ಜ್ಞಾನ ಲಭಿಸುವುದು.
ಹಣದ ಮೇಲಿನ ಪ್ರೀತಿಯು ಮನುಷ್ಯನ ಪ್ರವರ್ತನೆಯನ್ನು ಬದಲಾಯಿಸದಂತೆಯೇ ಮುಮುಕ್ಷುತ್ವವೂ ಅವನ ಪ್ರವರ್ತನೆಯನ್ನು ಬದಲಾಯಿಸಿದಲ್ಲಿ ಮಾತ್ರವೇ ಅದು ವಾಸ್ತವವಾಗುವುದು, ಜ್ಞಾನ ಲಭಿಸುವುದು. ಫೆಬ್ರವರಿ ಹದಿನೈದು, ಹತ್ತೊಂಬತ್ತು ನೂರ ಹದಿನೈದರಂದು ಹರ್ದಾದ ಸಾಧುಭಯ್ಯ ತನ್ನ ಸ್ನೇಹಿತರೊಂದಿಗೆ ನಡೆದು ಬರುತ್ತಿರಲು ಶ್ರೀ ಸಾಯಿ ಅವನನ್ನು ಎದುರುಗೊಂಡು ಅವನ ಕೈಯಲ್ಲಿ ಹಲ್ಲು ಚುಚ್ಚುವ ಬೆಳ್ಳಿಯ ಕಡ್ಡಿಯನ್ನು ಇಟ್ಟು ಅದೃಶ್ಯರಾದರು. ಅವನ ಸ್ನೇಹಿತನು ಸಾಧುಭಯ್ಯನ ಮಾತನ್ನು ಅನುಮಾನಿಸಿ ಶ್ಯಾಮಗೆ ಪತ್ರ ಬರೆದನು. ಸರಿಯಾಗಿ ಅದೇ ಸಮಯಕ್ಕೆ ಆ ವಿಷಯವನ್ನು ಶಿರಡಿಯಲ್ಲಿ ಶ್ರೀ ಸಾಯಿ ಭಕ್ತರೊಂದಿಗೆ ಹೇಳುತ್ತಿರುವೆಂದು ಪತ್ರ ಬಂದಿತ್ತು. ಅನಂತರ ಸಾಧುಭಯ್ಯ ಶಿರಡಿಗೆ ಬಂದಾಗ ಅವನು ಈ ಅನುಭವವನ್ನು ಬಡೇ ಬಾಬಾಗೆ ಹೇಳಿದ್ದರು. ಶ್ರೀ ಸಾಯಿ ಅದನ್ನು ಕೇಳಿ ಬಡೇ ಬಾಬಾ ಅಳುತ್ತಾ ಶ್ರೀ ಸಾಯಿಗೆ, ನನಗೆ ನೀವು ಹಣ ಕೊಡುವಿರಿ, ಆದರೆ ಅವನಿಗೆ ಸಾಕ್ಷಾತ್ಕಾರನ್ನೇ ಕೊಟ್ಟಿರಲ್ವೇ ಎಂದನು. ಆಗ ಶ್ರೀ ಸಾಯಿ ನಗೆ ನಗೆಬೀರಿ, ಏನು ಮಾಡುವುದು, ಯಾರು ಏನನ್ನು ಕೋರಿದರೋ ಅದನ್ನೇ ಪಡೆಯುವರು ಎಂದರು. ನಿತ್ಯ ಜೀವನದಿ ಹಣಕ್ಕಾಗಿ ಹಪಹಪಿಸುತ್ತಲೂ ಗುಡಿಗೆ ಬಂದಾಗ ಮಾತ್ರ ಮೋಕ್ಷ ಕೋರುವುದು ಆತ್ಮವಂಚನೆಯೇ ಹೌದು. ಒಬ್ಬನು ಶ್ರೀ ಸಾಯಿನಾಥರನ್ನು ಅಂತೆಯೇ ಕೋರಿದನು. ಸಾಯಿ ತಕ್ಷಣವೇ ಒಬ್ಬ ಬಾಲಕನನ್ನು ಕರೆದು ಯಾವರಾದರೂ ಯಾರಾದರೂ ವರ್ತಕದಿಂದ ನೂರು ರೂಗಳನ್ನು ಸಾಲವಾಗಿ ತಾ ಅಂತ ಹೇಳಿದರು. ಆ ವರ್ತಕರುಗಳು ತಮ್ಮ ಬಳಿ ಹಣವಿಲ್ಲವೆಂದು ಹೇಳಿ ಅದಕ್ಕೆ ಬದಲಾಗಿ ತಮ್ಮ ನಮಸ್ಕಾರಗಳನ್ನು ಅರ್ಪಿಸಿದರು. ಆಗ ಬಾಬಾ ನಾನಾ ಸಾಹೇಬ್ ಚಾಂದೋರ್ಕರನ್ನು ಕರೆಯಿಸಿಕೊಂಡು ಅವನನ್ನು ನೂರು ರೂಗಳನ್ನು ಕೇಳಿದರು. ಅವನು ಚೀಟಿ ಬರೆದು ಕಳುಹಿಸಿಕೊಡುತ್ತಲೇ ವರ್ತಕನು ನೂರು ರೂಗಳನ್ನು ಸಾಲವಾಗಿ ಕಳುಹಿಸಿದನು. ಶ್ರೀ ಸಾಯಿ ಮೊದಲು ಮೋಕ್ಷಕ್ಕಾಗಿ ಕೇಳಿದ ಭಕ್ತನಿಗೆ ಎಲ್ಲವೂ ಹೀಗೆಯೇ ಇರುತ್ತದೆ. ಅರ್ಹತೆ ಇರುವವರಿಗೆ ಭಗವಂತನ ದರ್ಶನವಾಗುತ್ತದೆ. ಉದ್ಯೋಗಿಯೂ ಸಂಪಾದನೆಯಿರುವವಾದ ಸಂಸಾರಿಗೆ ಮಾತ್ರ ಸಾಲ ಹುಟ್ಟಿದಂತೆ ಎಂದರು. ಶ್ರೀ ಸಾಯಿನಾಥರಂತಹ ಸದ್ಗುರುವಿನಲ್ಲಿ ಪ್ರೀತಿ ಬೆಳೆಯುತ್ತಿದ್ದಂತೆ ಭಕ್ತರಿಗೆ ಹಣದ ಮೇಲಿನ ಪ್ರೀತಿ ಕಡಿಮೆ ಆಗತ್ತೆ. ಸಾಯಿನಾಥರು ಅವರನ್ನು ಅಂತೆಯೇ ಅನುಗ್ರಹಿಸುವರು. ಶ್ಯಾಮ ಒಂದು ದಿನ, ಬಾಬಾ ನೀವು ಬಹಳ ಮಂದಿಗೆ ಸಿರಿಸಂಪತ್ತುಗಳನ್ನು ಕೊಡ್ತೀರಾ, ನನಗೆ ಏಕೆ ನೀಡಲಿಲ್ಲ? ನೀವು ಹರಿದ ಬಟ್ಟೆಗಳನ್ನು ಧರಿಸಿ ಹಳೆಯ ಮಸೀದಿನಲ್ಲಿ ಗೋಣಿಚೀಲದ ಮೇಲೆ ಮಲಗುವ ಚಿಪು ಚಿಪುಣಾಗ್ರೇಸರರು. ಭೋಜನಕ್ಕೂ ಬೇರೆಯವರಲ್ಲಿ ಬೇರೆಯವರತ್ರ ಭಿಕ್ಷೆ ಬೇಡುವಿರಿ. ನಿಮ್ಮನ್ನು ಎಲ್ಲರೂ ದೇವರನ್ನುವರು. ನಿಜವಾಗಿಯೂ ನಿಮ್ಮನ್ನು ದೇವರನ್ನಾಗಿ ಮಾಡಿದ್ದು ನಾವೇ ಹೌದು. ನಾವು ಅಳ್ಳಗಲದರೆ ನಿಮ್ಮನ್ನು ನಿಮ್ಮನ್ನು ಕೇಳುವವರಾ ಕೇಳುವವರಾದರೂ ಯಾರಿದ್ದಾರೆ ಎಂದನು. ಆಗ ಶ್ರೀ ಸಾಯಿ ಪ್ರೇಮೋನ್ಮಾದದಿ ಮೃದು ಮಧುರವಾದ ನಗೆ ಬೀರುತ್ತಲೇ, ಸಿರಿ ಸಂಪತ್ತು ಸಿರಿ ಸಂಪತ್ತುಗಳು ನಿನಗೆ ಸಲ್ಲವು, ನಿನಗೆ ಬೇಕಾದದ್ದು ಬೇರೆಯೇ ಇರುವುದು ಎಂದರು. ಒಂದು ಬಾರಿ ಸಿಂಧಿ ವರ್ತಕನೊಬ್ಬನು ಶ್ಯಾಮಗೆ ಬಂಗಾರದ ನಾಣ್ಯಗಳನ್ನು ಸಮರ್ಪಿಸಲು ಹೋದಾಗ ಶ್ರೀ ಸಾಯಿ ಅವನನ್ನು ಕಠಿಣವಾಗಿ ತಡೆದರು. ಶ್ಯಾಮಗೆ ನೀಡಬೇಕಾದದ್ದನ್ನು ಶ್ರೀ ಸಾಯಿ ತಮ್ಮ ಆಚರಣೆಯಿಂದ ಸೂಚಿಸುತ್ತಿರುವರು. ಶಿರಡಿಯಲ್ಲಿ ಒಬ್ಬ ರಾಮದಾಸಿ ಪ್ರತಿನಿತ್ಯವೂ ಸ್ನಾನ ಆಚರಣೆ ಮಾಡಿ ಮಡಿ ಉಟ್ಟುಕೊಂಡು ದ್ವಾರಕಾಮಾಯಿ ಮಸೀದಿಯಲ್ಲಿ ವಿಷ್ಣು ಸಹಸ್ರನಾಮ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುತ್ತಿದ್ದನು. ಬಾಬಾರೊಮ್ಮೆ ತನಗೆ ತಮಗೆ ಹೊಟ್ಟೆ ಸೂಳಿ ಇದೆಯೆಂದು ಹೇಳಿ ಪೇಟೆಯಿಂದ ಸೋನಾಮುಖಿ ಎಂಬ ಮೂಲಿಕೆಯನ್ನು ತಾರೆಂದು ರಾಮದಾಸಿಯನ್ನು ಕಳುಹಿಸಿದರು. ಅವನು ಹೊರಟ ತಕ್ಷಣವೇ ಶ್ರೀ ಬಾಬಾ ಅವನ ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ಶ್ಯಾಮನಿಗೆ ಕೊಟ್ಟು, ಇದು ಬಹಳ ಶಕ್ತಿಯುಕ್ತವಾದದ್ದು. ಒಮ್ಮೆ ನನಗೆ ಎದೆನೋವು ಬಂತು, ಮರಣಾಂತಿಕ ಮರಣಾಂತಿಕ ಸ್ಥಿತಿಯನ್ನು ತಲುಪಿದೆನು. ಆಗ ಇದನ್ನು ಹೃದಯಕ್ಕೂ ಹತ್ತಿಕೊಂಡ ತಕ್ಷಣವೇ ಭಗವಂತನೇ ಇಳಿದು ಬಂದು ವ್ಯಾಧಿಯನ್ನು ತಗ್ಗಿಸಿದಂತಾಯಿತು. ಇದನ್ನು ತೆಗೆದುಕೊಂಡು ದಿನಕ್ಕೊಂದು ನಾಮವನ್ನಾದರೂ ಭಾವಯುಕ್ತವಾಗಿ ನಿಧಾನವಾಗಿ ಪಠಿಸು, ಪರಮಶ್ರೇಯಸ್ಸು ಉಂಟಾಗುವುದು ಎಂದರು. ಶ್ರೀ ಬಾಬಾ ವಿನೋದ ವಿನೋದಾರ್ಥಕವಾಗಿ ತನಗೂ ರಾಮದಾಸಿಗೂ ಕಲಹ ತಂದಿಡುತ್ತಿರುವೆಂದು ಬಗೆದು, ಶ್ರೀ ರಾಮದಾಸಿ ಮುಂಗೋಪಿ, ಈ ಪುಸ್ತಕವನ್ನು ನಾನೇ ಕದ್ದಿರುವೆನೆಂದು ತಿಳಿದು ಜನ ಜಗಳಕ್ಕೆ ಬರುವನು. ನನಗೆ ಬೇಡ, ನನಗೆ ಸಂಸ್ಕೃತ ಬಾರದ ಕಾರಣ ಓದಲಾರನು ಸಹಿತ ಎಂದನು ಶ್ಯಾಮ. ಆದರೆ ಶ್ರೀ ಸಾಯಿ ಪಟ್ಟು ಸಡಲಿಸದೆ ಕಾರಣ ತೆಗೆದುಕೊಂಡನು. ರಾಮದಾಸಿ ಅಂಗಡಿಯಿಂದ ಹಿಂದಿರುಗಿ ಬರ್ತಲಿಕೆ ಭಕ್ತನಾದ ಅಣ್ಣಾ ಚಿಂಚನೇಕರನು ಶ್ರೀ ಸಾಯಿನಾಥರಿಗೆ ವಿನೋದವು ಉಂಟು ಮಾಡಬೇಕೆಂದು ನಿನ್ನ ಪುಸ್ತಕ ಶ್ಯಾಮನ ಬಳಿ ಇರುವುದೇಕೆ ಎಂದನು. ತಕ್ಷಣವೇ ರಾಮದಾಸಿ ಉಗ್ರನಾಗಿ ಆ ಪುಸ್ತಕವನ್ನು ಅಪಹರಿಸಲು ಅಪಹರಿಸಲೊಸಗವೇ ಅವನು ಬಾಬಾರಿಗೆ ಹೇಳಿ ತನ್ನನ್ನು ಪೇಟೆಗೆ ಕಳುಹಿಸಿದನೆಂದು ನಿಂದಿಸಿ, ಪುಸ್ತಕ ಹಿಂದಿರುಗಿ ಕೊಡದೇ ಇದ್ದರೆ ಹಣೆ ಬಡಿದುಕೊಂಡು ಸಾಯುವನೆಂದನು. ಶ್ರೀ ಸಾಯಿ ಒಂದೆಡೆ ಶ್ಯಾಮಗೆ ಹಿತವನ್ನು ಉಂಟು ಮಾಡುತ್ತಲೇ ಮತ್ತೊಂದೆಡೆ ರಾಮದಾಸಿಯನ್ನು ಸಂಸ್ಕರಿಸಿದರು. ಶ್ರೀ ಬಾಬಾ ರಾಮದಾಸಿಗೆ, ನೀನು ರಾಮಭಕ್ತನಾಗಿಯೂ ಈ ಗ್ರಂಥವನ್ನು ಪಾರಾಯಣಗೈಯುತ್ತಿದ್ದರೂ ನಿನ್ನ ಮನಸ್ಸು ಪವಿತ್ರವಾಗುವ ಪವಿತ್ರವಾಗಲಿಲ್ಲ ಏಕೆ? ಅದು ನಿನಗೆ ಈಗಾಗಲೇ ಕಂಠಸ್ಥವಾಗಿರುವುದಲ್ಲವೇ? ಇನ್ನು ಅದು ನಿನಗೇಕೆ? ಶ್ಯಾಮ ನಮ್ಮವನೇ ಅಲ್ಲವೇ? ನಾನೇ ಆ ಪುಸ್ತಕನ್ನು ಆ ಪುಸ್ತಕವನ್ನು ಅವನಿಗೆ ಕೊಟ್ಟೆನು. ಆದರೆ ಅದರ ಮೇ ಅದರ ಮೇಲಿನ ವ್ಯಾಮೋಹವೇ ನಿನ್ನ ಈ ಕಲಹಕ್ಕೆ ನಿನ್ನ ಈ ಕೋಪಕ್ಕೆ ಕಾರಣವಾಗಿರುವುದು. ಶಾಂತಚಿತ್ತನಾಗಿ ಆಲೋಚಿಸು. ಹಣ ಬೆಸರದೆ ಹಣ ಬೆಸ ಬೆಸೆದರೆ ಎಷ್ಟು ಪುಸ್ತಕಗಳಾದರೂ ಸಿಗಬಹುದು, ಮನುಷ್ಯರು ಸಿಗೋದಿಲ್ಲ. ಇಷ್ಟಾದರೂ ಆ ಪುಸ್ತಕದ ಬೆಲೆ ಎಷ್ಟು ಎಂದರು ಶ್ರೀ ಸಾಯಿ. ಈ ಘಟನೆಯ ಮೂಲಕಾಗಿ ಯಾರಿಗೇನು ಅವಶ್ಯವೋ ಅದನ್ನು ಅವರಿಗೆ ಶ್ರೀ ಸಾಯಿ ಪ್ರಸಾದಿಸಿರುವರು. ಶ್ಯಾಮಗೆ ಪವಿತ್ರ ಗ್ರಂಥ ಮತ್ತು ರಾಮದಾಸಿಗೆ ವಿವೇಕ. ಭಕ್ತನ ಹೃದಯದಿ ತಮ್ಮ ಮೇಲೆ ಪ್ರೀತಿಯಿದ್ದರೂ ಪೂರ್ಣ ಪ್ರಮಾಣದ ಲೌಕಿಕರೊಡನೆ ದುಸ್ಸಾಂಗತ್ಯದಿ ಜೀವಿಸುವುದು ತಪ್ಪದೆಂದಿರುವವರನ್ನು ಸತ್ಸಾಂಗತ್ಯದೊಳು ಶ್ರೀ ಸಾಯಿ ಎಳೆಯುವರು. ದಾಸಗಣು ಹೀಗೆ ಹೇಳಿರುವನು. ನಾನು ಪೊಲೀಸ್ ಶಾಖೆಯಲ್ಲಿ ಕೆಲಸ ಮಾಡುತ್ತಿರಲು ನಾನಾ ಚಾಂದೋರ್ಕರ್ನೊಂದಿಗೆ ಶ್ರೀ ಸಾಯಿನಾಥರನ್ನು ದರ್ಶಿಸಿದೆನು. ಶ್ರೀ ಸಾಯಿ ನಾನಾನಿಗೆ, ಇವನಿಗೆ ತಮಾಷೆ ಮತ್ತು ಉದ್ಯೋಗವೆಂದರೆ ಬಲು ವ್ಯಾಮೋಹ, ಅವುಗಳನ್ನು ತ್ಯಜಿಸಲು ತ್ಯಜಿಸಲು ಹೇಳು ಎಂದರು. ಅದರೊಂದಿಗೆ ನಾನು ತಮಾಷಾ, ಬೀದಿ ನಾಟಕಗಳಲ್ಲಿ ಪಾಲ್ಗೊಳ್ಳ ಪಾಲ್ಗೊಳ್ಳುವುದನ್ನು ಬಿಟ್ಟಿನಾ ಬಿಟ್ಟೆನಾದರೂ ಉದ್ಯೋಗವನ್ನು ಬಿಡಲಾರದೆ ಹೋದನು. ಬಾಬಾ ಯಾವಾಗಲೂ ಅದರ ಬಗ್ಗೆ ಹೇಳಿದರೂ ನೋಡುವೆ ಎನ್ನುತ್ತಿದ್ದನು. ಶ್ರೀ ಬಾಬಾ ಹೀಗೆ ಹತ್ತು ವರ್ಷಗಳ ಕಾಲ ಹೇಳಿ ಹೇಳಿ ಕಡೆಗೆ ಇವನಿಗೆ ಕಷ್ಟ ಬರದ ಹೊರತು ಉದ್ಯೋಗ ತ್ಯಜಿಸನು ಎಂದರು. ಅನಂತರ ಒಂದು ಬಾರಿ ಮೂವರು ಸಹ ಉದ್ಯೋಗಿಗಳೊಂದಿಗೆ ನನ್ನನ್ನು ಕಾಣಾಬಿಲ್ ಎಂದು ಪ್ರಖ್ಯಾತನಾದ ಡಕಾಯಿ ಡಕಾಯಿತನ ಮೇಲೆ ನಿಗಾವಹಿಸಲು ನಿಗಾವಹಿಸಲು ಆಂಗ್ಲ ಪ್ರಭುತ್ವ ಆದೇಶ ನೀಡಿತು. ಇದನ್ನು ಕಂಡುಹಿಡಿದ ಕಾಣಾಬಿಲ್ ಆ ಮೂವರನ್ನು ಕೊಂದು ಕಳೆದನು. ನಾನಾದರೋ ಭಯ ಭಯಾತುರನಾಗಿ ಶ್ರೀರಾಮವನ್ನು ಪ್ರಾರ್ಥಿಸಿದೆನು. ವಿಚಿತ್ರವೆಂಬಂತೆ ಕಾಣಾಬಿಲ್ ನನ್ನನ್ನು ಬೆದರಿಸಿ ಬಿಟ್ಟುಬಿಟ್ಟನು. ಅನಂತರ ಅವನೊಂದು ಬೆಟ್ಟದ ಆಸುಪಾಸಿನಲ್ಲಿ ತಿರುಗಾಡುತ್ತಿರಲು ಅಧಿಕಾರಿಗಳಿಗೆ ಮಾಹಿತಿ ನೀಡಿದೆನು. ಪೊಲೀಸರು ಎಲ್ಲರೂ ಎಲ್ಲ ದಿಕ್ಕುಗಳಿಂದಲೂ ಸುತ್ತುವರಿದು ದಾಳಿ ಮಾಡಿದರು. ಬಹಳ ಮಂದಿ ಪೊಲೀಸರು ಆ ದಾಳಿಯಲ್ಲಿ ಮರಣವನ್ನಪ್ಪಿದರು. ಆದರೆ ಕಾಣಾಬಿಲ್ ಮಾತ್ರ ತಪ್ಪಿಸಿಕೊಂಡನು. ಇನ್ನು ನನಗೆ ಧೈರ್ಯ ಸಾಲದೆ ರಜಾ ಹಾಕಿ ಒಂದು ನಕಲಿ ಡಾಕ್ಟರ್ ಸರ್ಟಿಫಿಕೇಟ್ ಸಿದ್ಧಪಡಿಸಿ ಇಟ್ಟು ರಜೆ ಮಂಜೂರು ಆಗುವುದಕ್ಕೆ ಮುಂಚೆಯೇ ನನ್ನ ಸ್ಥಳವನ್ನು ಬಿಟ್ಟು ಯಾತ್ರೆ ಮಾಡಲಾರಂಭಿಸಿದೆನು. ಈ ಕಾರಣಗಳಿಂದ ಉದ್ಯೋಗದಿ ಸಮಸ್ಯೆಯಾ ಸಮಸ್ಯೆಯಾಗಿದ್ದಾದಲ್ಲಿ ಈ ಬಾರಿ ಉದ್ಯೋಗ ಬಿಡುವನೆಂದು ಗೋದಾವರಿ ನದಿಯಲ್ಲಿ ನಿಂತು ಶ್ರೀ ಸಾಯಿಗೆ ಹರಕೆ ಹೊತ್ತನು. ಅಲ್ಲೊಂದು ಕಳ್ಳರ ಹಿಂಡು ಕಂಡ ಕಂಡದ್ದರಿಂದ ನನ್ನ ಪ್ರಯಾಣಕ್ಕೆ ನೆಪ ದೊರಕಿತು. ಇಷ್ಟರಲ್ಲಿ ಪ್ರಮೋಷನ್ ಪರೀಕ್ಷೆಯಲ್ಲಿಯೂ ಉತ್ತೀರ್ಣನಾದನು. ಆದರೆ ನನಗೆ ಪರಿ ಪ್ರಮೋಷನ್ ಬರಲ್ಲ ಅಂತ ಹೇಳಿದರು ಬಾಬಾ. ಅನಂತರ ನನಗೆ ವರ್ಗಾವಣೆಯಾದ ಸ್ಥಳಕ್ಕೆ ಶಿರಡಿಯನ್ನು ದಾ ದಾಟಿಯೇ ಹೋಗಬೇಕಾಗಿ ಬರಲು ಅಂತೆಯೇ ಹೋಗುತ್ತಿರಲು ಬಾಬಾರ ಕಣ್ಣಿಗೆಲ್ಲಿ ಕಣ್ಣ ಕಣ್ಣಿಗೆಲ್ಲಿ ಸಿಕ್ಕಿಕೊಳ್ಳುವೆನೋ ಎಂದು ಅಂಜುತ್ತಲೇ ಮಸೀದಿಯತ್ತ ತಿರುಗಿ ನೋಡದಂತೆ ನೇರವಾಗಿ ಹೋಗುತ್ತಿದ್ದನು. ಆದರೆ ಸರಿಯಾಗಿ ಲೆಂಡಿ ತೋಟದ ಬಳಿ ಶ್ರೀ ಬಾಬಾ ಎದುರಾದರು. ಕುದುರೆಯಿಂದ ಇಳಿದು ನಮಸ್ಕರಿಸಿದನು. ಗಣು, ಗೋದಾವರಿ ಜಲವನ್ನು ಕೈಯಲ್ಲಿ ಹಿಡಿದು ಪ್ರಮಾಣ ಮಾಡಿದವರು ಯಾರು ಎಂದು ಕೇಳಿದರು. ಅಂತೆಯೇ ಮಾಡುವವಲ್ಲನೇ ಎಂದನು. ಸರಿ ತಾಳು, ಹೀಗಲ್ಲ ಹೇಳಿದರೆ ನೀನು ಕೇಳುವುದಿಲ್ಲ ಬಿಡು ಎಂದರು ಶ್ರೀಬಾಬಾ. ಕೆಲವು ಕಾಲವಾಯಿತು. ಒಬ್ಬ ತಪ್ಪಿ ತಪ್ಪಿತಸ್ಥನಿಂದ ತಪ್ಪಿತಸ್ಥನಿಂದ ಸಂಗ್ರಹಗೈದ ದಂಡದ ಹಣವನ್ನು ನನ್ನ ಸಹ ಉದ್ಯೋಗಿ ಪೊಲೀಸರು ನುಂಗಿಹಾಕಿದ ಕಾರಣ ನನಗೆ ಶಿಕ್ಷೆ ತಪ್ಪದಂತಾಯಿತು. ಈ ಬಾರಿ ಶಿಕ್ಷೆ ತಪ್ಪಿದಲ್ಲಿ ತಪ್ಪದೇ ಉದ್ಯೋಗ ತ್ಯಜಿಸುವೆನೆಂದು ಹರಕೆ ಹೊತ್ತೆನು. ಅಂತೆಯೇ ಶಿಕ್ಷೆ ತಪ್ಪಲು ಹತ್ತೊಂಬತ್ತು ನೂರ ಮೂರರಲ್ಲಿ ರಾಜೀನಾಮಾ ಇತ್ತನು. ಶ್ರೀ ಸಾಯಿ ಆ ವಿಷಯದಲ್ಲಿ ಯಾವಾಗ ಪ್ರಸ್ತಾವಿಸಿದರೂ ನೀನು ನಾಂದೇಡಿನಲ್ಲಿಯೇ ಇರು ಎನ್ನುತ್ತಿದ್ದರು. ನನಗೆ ಭುಕ್ತಿಯೆಂತು ಲಭಿಸಿತು ಎಂದು ಕೇಳಿದಾಗ ನಾನು ನಾನು ಪೋಷಿಸುವನು ಎನ್ನುತ್ತಿದ್ದರು. ಆದ್ದರಿಂದ ನಾನು ನಾಂದೇಡಿನಲ್ಲಿ ಸ್ಥಿರಗೊಂಡೆನು. ಮೊದಮೊದಲು ಕ ಕಥಾಕೀರ್ತನೆಗಳೇ ನನಗೆ ಜೀವನಾಧಾರವಾದವು. ಅನಂತರ ಒಬ್ಬ ಭಕ್ತನು ಕಡಿಮೆ ಬೆಲೆಗಿತ್ತ ಹೊಲವೇ ನನ್ನ ಜೀವನಕ್ಕೆ ಆಸರಾ ಆಯಿತು. ಶ್ರೀ ಸಾಯಿನಾಥರು ವಿಶ್ವಾಸವಿಲ್ಲದರ ಶ್ರೀ ಸಾಯಿನಾಥರು ಶ್ರೀ ಸಾಯಿನಾಥರು ವಿಶ್ವಾಸವಿಲ್ಲದವರನ್ನು ಕಷ್ಟದಲ್ಲಿ ರಕ್ಷಣೆಗೈದು ಭಕ್ತಿಯನ್ನು ಪ್ರಸಾದಿಸಿ ಅನಂತರ ತಮ್ಮ ಸೇವೆಯಲ್ಲಿಯೇ ಭುಕ್ತಿ ಮುಕ್ತಿಯನ್ನು ಪ್ರಸಾದಿಸುವರು. ಆಮೇಲೆ ದಶೆಯನ್ನು ಮಹಲ್ಸಾಪತಿಯಲ್ಲಿ ನೋಡುವವು. ಅವನು ಅಕ್ಸಾಲಿಗ ವೃತ್ತಿ ಮತ್ತು ವಂಶಪಾರ ವಂಶಪರಂಪರಾಗತವಾಗಿ ನಡೆದು ಬರುತ್ತಲಿದ್ದ ಖಂಡೋಬಾ ಆಲಯದ ಅರ್ಚಕತ್ವವನ್ನು ಮಾಡುತ್ತಲಿದ್ದನು. ಶ್ರೀ ಸಾಯಿ ಅವನಿಂದ ಬಂಗಾರದ ವೃತ್ತಿಯನ್ನು ಬಿಡಿಸ್ ಬಿಡಿಸಿ ಅರ್ಚಕತ್ವ ಮತ್ತು ಭಿಕ್ಷೆಯನ್ನು ಮಾಡಿಸಿದರು. ಇನ್ನು ಮುಂದಿನ ಉನ್ನತ ಸ್ಥಿತಿಯನ್ನು ಉಪಾಸನಿ ಬಾಬಾ ಅನ್ವರ್ ಖಾನ್ ರಂತಹ ಅಂತಹ ಜೀವನದಲ್ಲಿ ಅನ್ವರ್ ಖಾನ್ ಅಂತಹವರ ಜೀವನದಲ್ಲಿ ನೋಡಬಹುದು. ಹೀಗೆ ಸತ್ವಪ್ರಧಾನವಾದ ಕ್ರಮ ಪದ್ಧತಿಯಲ್ಲಿ ಶ್ರೀ ಸಾಯಿ ಸಮರ್ಥರು ತಮ್ಮ ಸದ್ಭಕ್ತರನ್ನು ಉದ್ಧರಿಸುವರೆಂದು ತೋರುತ್ತದೆ. ಆದರೂ ಬಹುಮಂದಿಗೆ ಅಂತಹ ಸ್ಥಿರವಾದ ಮನಸ್ಸಿರದ ಕಾರಣ ಶ್ರೀ ಸಾಯಿಯಂತಹ ಸಮರ್ಥ ಸದ್ಗುರು ಸೇವೆ ದೊರೆತರೂ ಕೆಲಕಾಲಕ್ಕೆ ಅದನ್ನು ತ್ಯಜಿಸಿ ಅವರಲ್ಲಿ ಶ್ರದ್ಧೆಯನ್ನು ಕಳೆದುಕೊಳ್ಳುವರು. ಈ ವಿಷಯವನ್ನೇ ಮಾವಿನ ಹೂವಿನ ಉದಾಹರಣೆಯಾಗಿ ಶ್ರೀ ಸಾಯಿ ಹೇಳಿರುವರು. ಆದರೆ ಪರಿಪಕ್ವತೆ ಬರುವುದಕ್ಕೆ ಬರುವುದಕ್ಕೆ ಮೊದಲೇ ತನ್ ತನ್ನಷ್ಟಕ್ಕೆ ತಾನೇ ಮನೆ ಬಾಗಿಲುಗಳ ತೊರೆದ ಹರಿಭಾವು ಫಸ್ನೆಯನ್ನು ಶ್ರೀ ಸಾಯಿ ಮತ್ತೆ ಮನೆಗೆ ಸೇರಿಸಿದರು. ಪರಿಪಕ್ವತೆಯಿಲ್ಲದೆಯೇ ಸನ್ಯಾಸ ಸ್ವೀಕರಿಸಿ ಭ್ರಷ್ಟನಾಗಲಿದ್ದ ವಿಜಯಾನಂದನನ್ನು ಎಂತು ತಡೆದು ರಕ್ಷಿಸಿದರು ಎಂಬುದನ್ನು ನೋಡಿದೆವು. ಸದ್ಗುರುವು ಯಾರನ್ನು ಯಾರನ್ನೂ ಭಕ್ತರ ಅಥವಾ ಶಿಷ್ಯರ ಶಕ್ತಿ ಮೀರಿ ಆತ್ಮಪಥದೊಳಗೆ ಎಳೆಯಲ ಎಳೆಯೋದಿಲ್ಲ. ಅನಿವಾರ್ಯವಾಗಿ ಅನುಭವಿಸಬೇಕಾಗಿರುವ ಕರ್ಮಫಲವನ್ನು ಸಾಧನೆಯಾಗಿ ಪರಿವರ್ತನೆ ಪರಿವರ್ತಿಸಿಕೊಳ್ಳುವಂತೆ ಮಾಡಿ ಅವರ ಪರಿಪಕ್ವತೆಯನ್ನು ವೃದ್ಧಿಗೊಳಿಸುವರು. ಅವಶ್ಯ ಬಂದಲ್ಲಿ ಅದನ್ನೇ ತಮ್ಮ ಭಕ್ತರನ್ನು ಸರಿದಾರಿಗೆ ತರುವ ಅಸ್ತ್ರವಾಗಿ ಬಳಸುವರು. ಒಂದು ಉದಾಹರಣೆಯಲ್ಲಿ ಪ್ರಧಾನವಾದ ಪ್ರಧಾನವಾದ ಆಧ್ಯಾತ್ಮ ಜೀವನದ ಸೂತ್ರವನ್ನು ಶ್ರೀ ಸಾಯಿ ತಿಳಿಸ್ ತಿಳಿಸಿದರು. ಪುಣೆಯೊಳು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಪ್ಲೇಗು ಹಬ್ಬಿತ್ತು. ಆಗ ದೂಬೆ ಎಂಬ ಭಕ್ತನು ಭಯದಿಂದ ಶಿರಡಿಗೆ ಬರುವನೆಂದು ಹರಸಿಕೊಂಡನು. ಆದರೆ ಅನಂತರ ಮನಸ್ಸು ಬದಲಾಯಿಸಿಕೊಂಡು ಕುಟುಂಬ ಸಮೇತವಾಗಿ ಸಾಸರ್ವಾಡಗೆ ಹೋದನು. ಅಲ್ಲಿ ಅವನ ಹಸುಕೂಸು ಆ ವ್ಯಾಧಿಯಿಂದಲೇ ಅಸುನೀಗಿತು. ಅವನ ಹೆಂಡತಿಯು ತೀವ್ರವಾಗಿ ಅಸ್ವಸ್ಥಗೊಂಡಳು. ಅಂದು ರಾತ್ರಿ ಶ್ರೀ ಸಾಯಿ ದೂಬೆಗೆ ಕನಸಿನಲ್ಲಿ ಕಂಡು, ಮಾನವನು ಹೊತ್ತ ಹರಿಕೆಯನ್ನು ಸಲ್ಲಿಸಿಯೇ ತೀರಬೇಕು, ಇಲ್ಲವಾದಲ್ಲಿ ಹೀಗೆ ಬಾಧೆಗಳೇ ಬರುವವು, ಹೀಗ ಬಾ ಬಾಧೆಗಳಾಗವು ಬಾಧೆಗಳಾಗುವುವು ಎಂದು ಹೇಳಿ ಅವನ ಹೆಂಡತಿಯ ಹಣೆಗೆ ವಿಭೂತಿಯನ್ನು ಇಟ್ಟರು. ತಕ್ಷಣವೇ ದೂಬೆ ನಿದ್ದೆಯಿಂದ ಎದ್ದು ತನ್ನ ಹೆಂಡತಿಯ ಹಣೆಯ ಮೇಲಿರುವ ವಿಭೂತಿಯನ್ನು ನೋಡಿ ಆಶ್ಚರ್ಯಚಕಿತನಾದನು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತ್ತು. ಜೈ ಸಾಯಿ.